ನಾವ್ ಇನ್ನು ಈಗ ಒಂದು ಕೂಸು ಗುರುಗಳಿಗೆ ಆಗಿನ ಟೈಮ್ನಾಗ ಪ್ರೀತಿ ಪ್ರೇಮದ ಅನುಭವ ಆಗ್ಯದ ಅಂದ್ರೆ ತಿಳ್ಕೊನಿ ಎಟ್ಟ ಎಟ್ಟ ಮಂದಿ
ಹಾ
ಎಲ್ಲಿ ಅವ್ರ್ಯಾಕ ಜೈಲಿಗೆ ಹೋಗಿದ್ರ?
ಅಪ್ಪಿ ನಾ ಅಲ್ಲ, ನೀ ಬಾಟಿಗೆ ಉಪ್ಪು ಕಟ್ಬಾರ್ದು ತಡಿಯೋ. ನಾವು ಬರೇ ತುದಿ ಆಟ ಹೇಳತ್ತೀವಿ, ನೀವು ಆಮೇಲೆ ಬಾಟಿಗೆ ಕೈ ಹಾಕ್ತಿಲ್ಲ.
ಹಾ ನಾವ್ ದುಡ್ದು ಹಾಕ್ದಲ್ಲೇ ನೀವು, ನಾವ್ ರೊಟ್ಟಿ ತಟ್ಟಿರ್ತೀವಲ್ಲ, ನಿಮ್ ರೊಟ್ಟಿ ಕಟ್ಟಿರ್ತೈತಿ, ನಿಮ್ ಹೊಟ್ಟಿ ತುಂಬತೈತಿ.
ಅಪ್ಪಿ ಸ್ವಲ್ಪ ದೂರ ತನ್ನಿಂತ ಮಾತಾಡ, ಮೊದಲ ಕುದುರೆ ಜಡ್ ಅದಾವ ನಮಗ.
ಹ್ಮ್ ಯಾಕ ಹೌದಿಲ್ಲ? ನಾವ್ ಮಾಡ್ದಕ್ ನಾವ್ ಮಾಡ್ದ ಹಾಕ್ದಲ್
ಏ ಮುಟ್ಟು ಮುಟ್ಟಿ ಮಾತಾಡಸ್ಬೇಡ.
ನಾವ್ ಮಾಡ್ದ ಹಾಕ್ದಲ್ಲ ನಿಮ್ ರೊಟ್ಟಿ ಕಟ್ಟಿರ್ತೈತಿ, ನಿಮ್ ಹೊಟ್ಟೆ ತುಂಬತೈತಿ.
ಓಯ್
ಹ್ಮ್
ಅದನ್ನ ದೂರ ಸರದ್ ಮಾತಾಡುವ ನಿಮ್ಮ ಮೌನ.
ಬಿಸಿಲು ಬಿಸಿಲು, ಗಾಳಿ, ಮಳಿ, ಬೆಳಕು, ಚಳಿ, ಹೊಲ್ದಾಗ ಹಾಕಿದ ಪೀಕಿಗೆ ಲಾಭ ಬರುತ್ತಾ ಇಲ್ಲ ಗೊತ್ತಿಲ್ಲ. ನನಗಾಲಿಕ್ಕೂ ಇಡೀ ದೇಶಕ್ಕೆ ಅನ್ನ ಆಗಲಿ ಅಂತ ನಮ್ಮ ರೈತ ಹಗಲಿ ರಾತ್ರಿ ತಂದು ದುಡದ್ ಹಾಕ್ತಲಿ, ನೀ ಮಾಡಿ ಹಾಕ್ತಿ ಹಬ್ಬೊಬ್ಬನಿ. ನಾವ ದುಡಿಲಿಲ್ಲ ಅಂದ್ರೆ ನೀ ಏನ ಮಾಡ್ತಿದ್ದಿ?
ನಾವ್ ಹೊಲ್ದಾಗ ಸದಿ ತೆಗ್ದಲ್ಲ ನೀವು ನಿಮ್ ಮನ್ಯಾಗ ಜೋಳ ಬಂದ್ ಬೀಳ್ತೈತಿ, ಅದನ್ನ ನೆನ್ಪಿಟ್ಕೋ.
ಅಪ್ಪಿ ನಾ ಹೊಲ ಬಿತ್ತಿದಲ್ಲಿ ನೀ ಕಸ ತೆಗಿಯಕ ಬರ್ತಿ.
ಅಂದ್ರ ನಾವ್ ಮಾಡ್ಲೇಬೇಕಲ್ಲ ಅದ್ರೊಳಗ. ಹಾ ಮಾಡ್ಲೇಬೇಕಲ್ಲ ನಾವು ಹೆಣ್ಮಕ್ಳಿದ್ರನೆ.
ಕಸ ತೆಗಿಯೋ ಕಸ ತೆಗಿಯೋರಿಗೆ ಕಿಮ್ಮತ್ತಿಲ್ಲ ಈಗ.
ಏ ಮೈಲಾರಿ,
ಹಾ
ಒತ್ತಿ ಬೆಳೆ ಒಂದು ಬಾಳ ಕಿಮ್ಮತ್ತದ.
ಒಟ್ಟ ಟೋಟಲ್ ಆಗಿ ನಿಮ್ ಇಬ್ಬರು ವಾದ ಏನಂದ್ರ ಮೇಘರಾಜ್ಯ ಸುರಿಬೇಕು.
ಅವನು ಗಣಮಗ ಅಲ್ಲ ಸರ್,
ಹಾ, ಅದ ಗಣಮಗಂದ ಹೇಳಿನ.
ನಾನು ಅನ್ನ ಹೇಳತ್ತೀನ್ರಿ.
ಆಮ್ಯಾಲ.
ಹೆಣ್ಮಕ್ಳ ಮನಸ್ಸು ದೇವ್ರ ಗುಡಿ ಇದ್ದಂಗಂತ ಎಲ್ಲರೂ ಬಂದು ಪೂಜೆ ಮಾಡ್ತಾರ. ಗಣಮಕ್ಕಳ ಮನಸ್ಸು ಸುಡಗಾಡಂತ, ಹೋಗುವಾಗ ಒಬ್ರ ಹೊಕ್ಕಾರ ಅವ್ರು.
ಏನಿಲ್ಲ ಏನಿಲ್ಲ, ಎಲ್ಲ ನಾವಿದ್ರೆ ನೀವು ನೀವು ಚಂದ ಇರ್ತೀರಿ.
ಒಂದ್ ಮಾತ್ ಒಂದ್ ಮಾತು ಹೇಳ್ತೀನಿ ಕೇಳ, ಭಕ್ತರ ಕೈ ಮುಗಿದ್ರನ ದೇವ್ರಿಗೊಂದು ಬೆಲೆ,
ಹಾ ಹೌದು.
ಭಕ್ತರ ಕೈ ಮುಗಿದ್ರನ ದೇವ್ರಿಗೊಂದು ಬೆಲೆ, ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯರಿಗೊಂದು ಬೆಲೆ.
ಹಾ ಯಾರ್ ಹೇಳಿದ್ರ ಯಾರ್ ಹೇಳಿದ್ರ ಯಾರ್ ಹೇಳಿದ್ರ? ಏನಿಲ್ಲ, ಎಲ್ಲಾ ಸುಳ್ಳ, ಎಲ್ಲಾ ಸುಳ್ಳ. ನಾವಿದ್ರೆ ನಿಮಗ್ ಬೆಲೆ.
ಅಪ್ಪಿ ಈಗ ನಾನು ನೀನು ಏನಂದಿಲ್ಲ, ನೀವಿದ್ರೆ ನಮಗ ಏನೇನ್ ಮಾಡ್ತೇವ?
ಹಾ ನಿಮಗ್ ಬೆಲೆ. ಏನೇನ್ ಮಾಡ್ತೀರಿ? ಮತ್ ಸ್ಟೈಲ್ ಎದಕ್ ಮಾಡ್ತೀರಿ ನೀವೆಲ್ಲ? ಹೊಸ ಹೊಸ ಡ್ರೆಸ್ ಹಾಕೋತೀರಿ, ಹೇರ್ ಸ್ಟೈಲ್ ಮಾಡ್ಕೋತೀರಿ, ನಾವ್ ನೋಡ್ಲಿ ಅಂತಾನೆ ಹಾಕೋತೀರಿ ನೀವು.
ಅದಕ್ಕ ನಾಕ್ ನಾಕ್ ತಾಸ ಕಾನೋಡಿ ಮುಂದಿರ್ತೀವಿ ನಾವು.
ಅದಕ್ಕೆ ಹೇಳ್ದೆ
ಒಂದ್ ಎಂಟಕ್ಕ ಬಂದಾಳ್ರಿ, ಹನ್ನೊಂದುವರೆಗೆ ಸ್ಟೇಜಿಗೆ ಬಂದ ನೀವು ಅವನು ಮೇಕಪ್ ಮಾಡ್ಕೊಂಡ ಕತ್ತಾಳಿಕಿ ಮತ್ತ ಮಾತಾಡ್ತಾಳ.
ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋದೆ ಹುಡುಗರು.
ಹೌದು,
ಹುಡುಗಿಯರ್ ಚಂದ್ ಚಂದ ಬರ್ತಾರ, ನಮಗ್ ನೋಡ್ತಾರ ಅಂತ ಹೇಳಿ.
ಅಟ್ಟ ಬರ್ಗೆಟ್ಟಿಲ್ಲ ಅವ್ ಗಂಡುಡ್ರಿನ್ನು.
ಏ ಚಿಟ್ಕಿ ಚಿಟ್ಕಿ ಹೊಡೆದ್ರ ಹಿಂದಿನ ಹಿಂದಿನ ಬರ್ತಾರ.
ನಾವು ಮನಸ್ಸು ಮಾಡಿದ್ರೆ ನಿಮ್ಮವ್ರು ನಿಮ್ಮಂತಾರನ ಹತ್ತತ್ತು ಮಂದಿ ತಂದ ಸಾಕಷ್ಟು ಕೆಪಾಸಿಟಿ ಭಗವಂತ ನಮಗ್ ಕೊಟ್ಟಾನ.
ಏನಿಲ್ಲ, ಟುಸ್ ಪಟಾಕಿ ಟುಸ್ ಪಟಾಕಿ.
ಆದ್ರೆ ದಯವಿಟ್ಟು ಅನಗುಡ್ರೆ ಒಂದ್ ಮಾತು ಹೇಳ್ತೀನ್ರಿ, ಇವರಿಗೋಸ್ಕರ ಪ್ರೀತಿ ಪ್ರಣಯ ಪ್ರೇಮ ಅಂತ ಮೂರು ದಿನದ ಖುಷಿಗೋಸ್ಕರ ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿ ಕಣ್ಣಾಗ ನೀರ್ ಹಾಕೊಂಡ್.
ಹಾ.